ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಯಾರು ಯಾರು ಉಚಿತ ಅಕ್ಕಿ ಹಣ ಪಡಿತಾ ಇದ್ದೀರಿ ಅಂತವರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ಫ್ರೆಂಡ್ಸ್, ನಾಳೆ ಜನವರಿ 14ರಂದು ನಿಮಗೆ ಆಹಾರ ಧಾನ್ಯಗಳ ಕಿಟ್ ಸಿಗ್ತಾ ಇದೆ. ಅದರಲ್ಲಿ ಬೇಳೆ, ಬೆಲ್ಲ, ಸಕ್ಕರೆ, ಎಣ್ಣೆ, ಇತರ ಆಹಾರ ವಸ್ತುಗಳು ಇರುತ್ತೆ. ಇದರ ಜೊತೆಗೆ ನಿಮಗೆ 2550 ಹಣ, ಇದರ ಜೊತೆಗೆ 10 ಕೆಜಿ ಅಕ್ಕಿ ಕೂಡ ಸಿಗ್ತಾ ಇದೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇದರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಯಾರ್ಯಾರು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣವನ್ನು ಪಡಿತಾ ಇದ್ದೀರಿ, ಕಡ್ಡಾಯವಾಗಿ ನೋಡಲೇಬೇಕಾದಂತಹ ಹೊಸ ಅಪ್ಡೇಟ್ ಈಗ ಬಂದಿರುವಂಥದ್ದು. ಹೌದು ಫ್ರೆಂಡ್ಸ್, ನಾಳೆ ಜನವರಿ 14ರಂದು ನಿಮಗೆ ಈ ಎಲ್ಲ ಬೆನಿಫಿಟ್ಗಳು ನಾಳೆ ಸಿಗ್ತಾ ಇದೆ. ಇಷ್ಟು ದಿನಗಳ ಕಾಲ ನಿಮಗೆ ಗೊತ್ತಿರಬಹುದು, ಪ್ರತಿಯೊಬ್ಬರು ಅಕ್ಕಿ ಹಣ ಬಂದಿಲ್ಲ ಸರ್, ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರಿ. ಏಕೆಂದರೆ ಕಳೆದ 2-3 ತಿಂಗಳುಗಳಿಂದ ಉಚಿತ ಅಕ್ಕಿ ಹಣ ಸರಿಯಾದ ರೀತಿಯಲ್ಲಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ. ಸೊ ಅದಕ್ಕಾಗಿ ಈಗ ಎಲ್ಲರೂ ರಾಜ್ಯ ಸರ್ಕಾರದ ಕಡೆಯಿಂದನೇ ಒಂದು ಸರ್ಪ್ರೈಸ್ ಕೊಟ್ಟಿದೆ. ನಾಳೆ ಬೆನಿಫಿಟ್ಗಳು ನಿಮ್ಮ ಕೈ ಸೇರಲಿದೆ ಅಂತಾನೆ ಹೇಳ್ಬೋದು. ಹಾಗಾದರೆ ಇದರ ಡೀಟೇಲ್ಸನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಜನರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಯಾಕೆಂದರೆ ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಮೂಲಕ 5 ಕೆಜಿ ಅಕ್ಕಿ ಮತ್ತು 5 ಕೆಜಿ ಅಕ್ಕಿ ಹಣ ಕೊಡ್ತಾ ಇದೆ. ಇದರಿಂದ ಬಹಳಷ್ಟು ಜನರಿಗೆ ಅನುಕೂಲನೂ ಆಗಿದೆ. ಮತ್ತೆ ಹೊಸ ಹೊಸ ಬೆನಿಫಿಟ್ಗಳನ್ನು, ಗ್ಯಾರಂಟಿಗಳನ್ನು ಕೊಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಪ್ಲಾನ್ಗಳ ಮೇಲೆ ಪ್ಲಾನ್ ಮಾಡ್ಕೊಳ್ತಾ ಇದೆ. ಸೊ ಯಾವುದೇ ಕಾರಣಕ್ಕೂ 5 ಗ್ಯಾರಂಟಿಗಳನ್ನು ನಾವು ನಿಲ್ಲಿಸುವುದಿಲ್ಲ, ಇದರ ಒಂದು ಬೆನಿಫಿಟ್ಗಳನ್ನು ಜನರಿಗೆ ಕೊಟ್ಟೆ ಕೊಡ್ತೀವಿ ಅಂತ ಮುಂದೆ ಬರುವಂತಹ ಚುನಾವಣೆಯ ಗಮನದಲ್ಲಿಟ್ಕೊಂಡು ಜನರಿಗೆ ಯಾವುದೇ ಕಾರಣಕ್ಕೂ 5 ಗ್ಯಾರಂಟಿಗಳನ್ನು ನಿಲ್ಲಬಾರದು ಅಂತ ಹೇಳಿ ಈ ರೀತಿಯಾದ ಪ್ಲಾನ್ಗಳನ್ನು ಮಾಡ್ತಾ ಇದೆ. ಪ್ಲಾನ್ ಮಾಡ್ತಾ ಇದೆ ಅನ್ನೋದರ ಬಗ್ಗೆ ನಿಮಗೆ ಗೊತ್ತಿರ್ಬೋದು ಫ್ರೆಂಡ್ಸ್. ಏನು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಈ 5 ಗ್ಯಾರಂಟಿ ಯೋಜನೆಗಳು ಜನರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಸೊ ಈಗ ಅಕ್ಕಿ ಹಣ ಇಷ್ಟು ದಿನಗಳ ಕಾಲ ಸರಿಯಾದ ರೀತಿಯಲ್ಲಿ ಬಿಡುಗಡೆ ಆಗಿದ್ದಿಲ್ಲ. ಈಗ ಒಟ್ಟಿಗೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅದರ ಆಹಾರ ಧಾನ್ಯಗಳು ಇರುವಂಥ ಕಿಟ್ ಸಿಗ್ತಾ ಇದೆ. ಇದರ ಜೊತೆಗೆ 2550 ಹಣ ಕೊಡ್ತಾ ಇದ್ದಾರೆ. ಹಾಗಾದರೆ ಬನ್ನಿ, ನಾಳೆ ಯಾರಿಗೆಲ್ಲ ಸಿಗುತ್ತೆ, ಯಾವ ರೀತಿ ಕೊಡ್ತಾ ಇದ್ದಾರೆ ಎನ್ನುವುದರ ಬಗ್ಗೆ ಹೆಚ್ಚಿನ ಕಂಪ್ಲೀಟ್ ಆದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣ ಪಡೆಯುತ್ತಿದ್ದವರು ಈ ವಿಡಿಯೋನ ನೋಡಲೇಬೇಕು. ಹೌದು ಫ್ರೆಂಡ್ಸ್, ರಾಜ್ಯ ಸರ್ಕಾರ ಬಂಪರ್ ಪ್ಲಾನ್ ಅನ್ನ ಮಾಡಿದೆ. ರಾಜ್ಯದ ಜನತೆಗೆ ಈ ಒಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಒಂದು ಗಿಫ್ಟ್ಗಳನ್ನ ಕೊಡಬೇಕು ಅಂತೇಳಿ ಈ ಬಾರಿ ಭರ್ಜರಿ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಹೌದು ಫ್ರೆಂಡ್ಸ್, ನಿಮಗೆ 5 ಗ್ಯಾರಂಟಿಗಳ ಜೊತೆಗೆ ಇನ್ನೂ ಹಲವಾರು ಬೆನಿಫಿಟ್ಗಳು ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡ್ತಾ ಇದೆ. ಫ್ರೆಂಡ್ಸ್, ನಾಳೆ ಜನವರಿ 14ರಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಆಹಾರ ಧಾನ್ಯಗಳ ಕಿಟ್ಗಳನ್ನ ಕೊಡಬೇಕು ಅಂತೇಳಿ ಪ್ಲಾನ್ ಮಾಡಿದೆ. ಇದರಲ್ಲಿ ಹಲವಾರು ಆಹಾರ ವಸ್ತುಗಳು ಇರುತ್ತವೆ. ಅಂದ್ರೆ ಬೆಲ್ಲ, ಸಕ್ಕರೆ, ಎಣ್ಣೆ, ಬೇಳೆಕಾಳುಗಳು ಮತ್ತು ಇತರೆ ವಸ್ತುಗಳು ಇರುತ್ತವೆ ಅಂತ ನಮಗೆ ಮಾಹಿತಿಯನ್ನ ಬಂದಿರುವಂಥದ್ದು. ಆದ್ರೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಈ ಒಂದು ಉಡುಗೊರೆ ಕೊಡಬೇಕು ಅಂತೇಳಿ ಈ ರೀತಿಯಾದ ಪ್ಲಾನ್ ಮಾಡಿದೆ. ಇದರ ಜೊತೆಗೆ ಏನು ಹೇಳ್ತಾ ಇದ್ದೀವಿ ಅವಾಗವಾಗ ನಾವು ಏನು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇತ್ತು. ಅಂದರೆ ಅಕ್ಕಿ ಅಭಾವ ಇರುವುದರಿಂದ, ಅಂದರೆ ಕಡಿಮೆ ಇರುವುದರಿಂದ 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ ಹಣ ಕೊಡ್ತಾ ಇದ್ರು. ಈಗ ಅಕ್ಕಿಯನ್ನ ತರಿಸಿದ್ದಾರಂತೆ. ಆದರೆ 10 ಕೆಜಿ ಅಕ್ಕಿಯನ್ನ ಈ ಬಾರಿ ಕೊಡ್ತಾ ಇದ್ದಾರೆ. 10 ಕೆಜಿ ಅಕ್ಕಿ ಜೊತೆಗೆ ಇಲ್ಲಿಯವರೆಗೆ ಏನು ಉಚಿತ ಅಕ್ಕಿ ಹಣ ಬರಬೇಕಿತ್ತು, ಅಂದ್ರೆ 3 ತಿಂಗಳ ಅಕ್ಕಿ ಹಣ ಕೊಡ್ತಾ ಇದ್ದಾರಂತೆ. ಅಂದ್ರೆ ನಿಮ್ಮ ಮನೆಯಲ್ಲಿ 5 ಜನ ಸದಸ್ಯರಿದ್ರೆ ಒಬ್ಬರಿಗೆ 170 ರೂಪಾಯಿ ಅಂದ್ರೆ 2550 ಆಗುತ್ತೆ. ಅಂದ್ರೆ ನಿಮಗೆ 3 ತಿಂಗಳಿಗೆ 2520 ರೂಪಾಯಿ ಆಗುತ್ತೆ ಹಣವನ್ನ ನಿಮಗೆ ಕೊಡ್ತಾ ಇದ್ದಾರೆ. ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಸದಸ್ಯರು ಜಾಸ್ತಿ ಇದ್ರೆ ನಿಮಗೆ ಜಾಸ್ತಿ ಹಣ ಬರುತ್ತೆ. ಈ ರೀತಿಯಾಗಿ ರಾಜ್ಯ ಸರ್ಕಾರ ಬಂಪರ್ ಕೊಡುಗೆಯನ್ನ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕೊಡ್ತಾ ಇದೆ. ನಾಳೆ ಏನಿದೆ ಅಂದ್ರೆ ಜನವರಿ 14ರಂದು ನಿಮಗೆ ಈ ಒಂದು ಬೆನಿಫಿಟ್ಗಳು ಸಿಗ್ತಾ ಇದಾವೆ ಅಂತ ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿದೆ. ಅಂದ್ರೆ ಆಹಾರ ಧಾನ್ಯಗಳು ಕಿಟ್ ಸಿಗ್ತಾ ಇದೆ, ಅದರ ಜೊತೆಗೆ 2550 ರೂಪಾಯಿ ಹಣ ಸಿಗ್ತಾ ಇದೆ. ಅದರ ಜೊತೆಗೆ ಇನ್ನು 10 ಕೆಜಿ ಕೊಡುವುದಕ್ಕೆ ರಾಜ್ಯ ಸರ್ಕಾರ ಪ್ಲಾನ್ ಅನ್ನು ಮಾಡಿಕೊಂಡಿದೆ. ಹೌದು ಫ್ರೆಂಡ್ಸ್, ಯಾರು ಯಾರು ಇಲ್ಲಿಯವರೆಗೆ ಉಚಿತ ಅಕ್ಕಿ ಹಣ ಪಡಿತಾ ಇದ್ರಿ ಅಂತವರಿಗೆಲ್ಲ ಭರ್ಜರಿ ಬಂಪರ್ ಕೊಡುಗೆ ಅಂತಾನೆ ಹೇಳ್ಬೋದು. ಎಲ್ಲರೂ ವೆಯ್ಟ್ ಮಾಡ್ತಾ ಇರಿ, ನಿಮಗೆ ಎಲ್ಲ ಒಂದು ಬೆನಿಫಿಟ್ಗಳು ಸಿಗ್ತಾ ಇದಾವೆ. ಸೊ ನಾಳೆ ಯಾರಿಗೆ ಏನೇನು ಸಿಕ್ಕಿದೆ ಎನ್ನುವುದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ ಮುಖಾಂತರ ನಮಗೆ ತಿಳಿಸಿ friends. Thank you for watching, take care.